Welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನಿವತ್ತಿನ ವಿಡಿಯೋದಲ್ಲಿ shirdi ದೇವಸ್ಥಾನದ ವಿಡಿಯೋಸ್ಗಳನ್ನು ಅಪ್ಲೋಡ್ ಇನ್ನೂ ಮಾಡಿಲ್ಲ. ಅದಕ್ಕಿಂತ ಮುಂಚೆ ಎಲ್ರಿಗೂ ಒಂದು ಉಪಯೋಗ ಆಗುವಂತಹ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ಶಿರಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೇಗೆ ನಾವು ಟಿಕೆಟನ್ನು ಬುಕ್ ಮಾಡಬಹುದು ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಾಕಷ್ಟು ಜನರಿಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಸ್ಕ್ರೀನ್ ರೆಕಾರ್ಡ್ ಮಾಡಿ ನಿಮಗೆ ಹಾಕ್ತೀನಿ. ಸೊ ಅದ್ರ ಜೊತೆಗೆ ನಾನು ಸ್ವಲ್ಪ ಎಕ್ಸ್ಪ್ಲೇನ್ ಕೂಡ ಮಾಡ್ತೀನಿ ನಿಮಗೆ ಹೇಗೆ ಏನು ಅಂತ. ನೀವು ಅಲ್ಲಿ ನೋಡಿಕೊಂಡು ಮಾಡ್ಕೊಬಹುದು. ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ರೆಕಾರ್ಡ್ ಮಾಡಿದ್ದೀನಿ. ಸೊ ಅದನ್ನು ಹಾಕ್ತೀನಿ, ಅದ್ರ ಜೊತೆಗೆ ನಾನು ನಿಮಗೆ ಹೇಳ್ತೀನಿ. ಸೊ ಅರ್ಥ ಆಗದೇ ಇರೋರು ನೀವು ಅಲ್ಲಿಗೆ ಹೋಗಿ ನೋಡಬಹುದು. ಸೊ ಇವತ್ತಿನ ವಿಡಿಯೋ ಯೂಸ್ಫುಲ್ ಅಂತ ಅನ್ಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ನ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತೇನಂದರೆ, shirdi ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋರು ಸಾಕಷ್ಟು ಜನ ಇರ್ತಾರೆ. ಆದರೆ ಅವರಿಗೆ ಆನ್ಲೈನಲ್ಲಿ ಹೇಗೆ ಟಿಕೆಟನ್ನು ಬುಕ್ ಮಾಡಬಹುದು, ಹೇಗೆ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿರೋದಿಲ್ಲ, ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಸೊ ಅಂಥವ್ರಿಗೆ ಇವತ್ತು ತಿಳಿಸ್ಕೊಡ್ತೀನಿ ನಾನು. ಅಂದರೆ ನನಗೂ ಕೂಡ ಗೊತ್ತಿರಲಿಲ್ಲ, ಜಸ್ಟ್ ನಾನು ನೋಡಿ ಅದನ್ನು ಎಲ್ಲ ಹೇಗೆ ಅನ್ನೋದನ್ನು ನೋಡಿಕೊಂಡು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಏನಪ್ಪ ಅಂದರೆ, ಗೂಗಲಲ್ಲಿ ನೀವು ಹೋಗ್ಬಿಟ್ಟು ಶಿರಡಿ ಸಾಯಿಬಾಬಾ ಮಂದಿರದ ಟಿಕೆಟ್ ಅಂತ ನೀವು ಸರ್ಚ್ ಮಾಡಿದ್ರೆ ಅಲ್ಲಿ ಬರುತ್ತೆ ನಿಮಗೆ, ಆ ಪೇಜ್ ಓಪನ್ ಆಗುತ್ತೆ. ಸೊ ಪೇಜ್ ಓಪನ್ ಆಗೋದಕ್ಕೆ ಆದಮೇಲೆ ನಿಮ್ಮ ಪ್ರೊಫೈಲನ್ನು ಅಲ್ಲಿ ಅಪ್ಡೇಟ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಹೋಗ್ಬೋದು, ಪ್ರೊಫೈಲಲ್ಲಿ ನಿಮ್ಮ ಹೆಸರು, ಮಿಡಲ್ ನೇಮ್ ಅಥವಾ ಆಮೇಲೆ ಲಾಸ್ಟ್ ನೇಮ್ ಅಂತ. ಇವಾಗ ಸೊ ಫಾರ್ ಎಕ್ಸಾಂಪಲ್, ಇವಾಗ ನನ್ನ ಹೆಸರು ಹರ್ಷಿತಾ ಆಗಿರೋದ್ರಿಂದ ಹರ್ಷಿತಾ ನನ್ನ ಹೆಸರು ಅಷ್ಟೇ ಇರೋದು, ಫಸ್ಟ್ ನೇಮ್ ಮಾತ್ರ ಇರೋದು. ಕೆಲವರಿಗೆ ಇನಿಷಿಯಲ್ ಇರುತ್ತೆ, ಆಮೇಲೆ ಹೆಸರು ಜಾಸ್ತಿ ಇರುತ್ತೆ. ಇವಾಗ ಸಪೋಸ್ ಇವಾಗ ಹರ್ಷಿತಾ ಜೀವನ್ ರಾಮ್ ಅಂತ ಏನಾದರೂ ಇದ್ದರೆ ಹರ್ಷಿತಾ ಬರುತ್ತೆ, ಮಿಡಲಲ್ಲಿ ಜೀವನ್ ಅಂತ ಬರುತ್ತೆ, ಕೊನೆ ನೇಮು ರಾಮ್ ಅಂತ ಬರುತ್ತೆ. ಸೊ ನೀವು ಅಲ್ಲಿ ಎಂಟ್ರಿ ಮಾಡ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ನೀವು ನಿಮ್ಮ ಒಂದು ಆ ಪ್ರೂಫ್ ಕೂಡ, ID proof ಕೂಡ ಬೇಕಾಗತ್ತೆ. ಸೊ ID ಪ್ರೂಫ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ID ಪ್ರೂಫಲ್ಲಿ ನಿಮ್ಗೆ ಯಾವುದೇ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಆದರೆ ಆಧಾರ್ ಕಾರ್ಡ್, ಸೊ ಆಧಾರ್ ಕಾರ್ಡ್ ನಂಬರನ್ನು ಅಲ್ಲಿ ಅಪ್ಡೇಟ್ ಮಾಡಿ ನೀವು ನಿಮ್ಮ ಪ್ರೊಫೈಲನ್ನು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಸೊ ಕ್ರಿಯೇಟ್ ಮಾಡ್ಕೊಂಡಾದಮೇಲೆ ಮೇಲ್ಗಡೆ ಹೋಗ್ಬಿಟ್ಟು ನೀವು ಅಲ್ಲಿ ಒಂದು 3 ಬಟನ್ಸ್ ಅದೇ ಥರ ಕಾಣಿಸುತ್ತೆ, ನಾನು ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಅಲ್ಲಿ ಹೋಗಿ ನೀವು ದರ್ಶನ್ ಅಂತ ಬರುತ್ತೆ ಆಪ್ಷನ್, ಅದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅಲ್ಲಿ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಒಂದು ಟಿಕೆಟ್ಗೆ 200 ರುಪೀಸ್ ಇರುತ್ತೆ. ಸೊ ಅಲ್ಲೇ ತೋರಿಸ್ತಾ ಇರುತ್ತೆ ಎಷ್ಟು ರೂಪಾಯಿ ಅಂತ. 200 ರೂಪಾಯಿಯ ಟಿಕೆಟ್ ಇರುತ್ತೆ ನಿಮಗೆ. ಸೊ ಮಕ್ಳಿಗೂ ಇರಲ್ಲ ಅನ್ಕೋತೀನಿ, ಚಿಕ್ಕ ಮಕ್ಳಿಗೆ ಇರಲ್ಲ. ಸೊ ನೀವು ಅಡಲ್ಟ್ ಆದರೆ, ಅಂದರೆ ಸಾರಿ, ಮೇಲ್ ಆದರೆ ಮೇಲ್, ಫೀಮೇಲ್ ಆದರೆ ಫೀಮೇಲ್, ಎಷ್ಟು ಜನ ಹೋಗ್ತಾ ಇದ್ದೀರಾ ಅಂತ ಅಲ್ಲಿ ನಂಬರನ್ನು ಹಾಕೊಳ್ಬೇಕಾಗತ್ತೆ. ಆಮೇಲೆ ನೀವು ಯಾವಾಗ ಹೋಗ್ತಾ ಇದ್ದೀರಾ ಆ ಡೇಟನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ನಿಮ್ಗೆ ಎಷ್ಟು ಗಂಟೆ ಸ್ಲಾಟ್ ಬೇಕು, ಇವಾಗ ಬೆಳಿಗ್ಗೆ 9 ಗಂಟೆಗೆ ಬೇಕಾ ಅಥವಾ 8 ಗಂಟೆಗೆ ಬೇಕಾ, ಮಧ್ಯಾಹ್ನ ಬೇಕಾ, ಸ್ಲಾಟನ್ನು ನೀವು ಅಲ್ಲಿ ಮೆನ್ಷನ್ ಮಾಡಬೇಕು. ಎಷ್ಟು ಗಂಟೆಗೆ ನಿಮಗೆ ದರ್ಶನ ಬೇಕು, ಎಷ್ಟು ಗಂಟೆಗೆ ನೀವು ಅಲ್ಲಿ ಹೋಗೋದಕ್ಕೆ ಸಿದ್ಧ ಇದ್ದೀರಿ ಅನ್ನೋದನ್ನು ಅಲ್ಲಿ ನೀವು ಫಿಲ್ ಮಾಡಬೇಕಾಗತ್ತೆ.
ಸೊ ಇಷ್ಟನ್ನೆಲ್ಲ ನೀವು ಫಿಲ್ ಮಾಡಿಕೊಂಡು ಅಲ್ಲಿ ಹೆಸರು, ಆಧಾರ್ ಕಾರ್ಡ್ ನಂಬರ್ ಎಲ್ಲನೂ ಕೂಡ ಅಲ್ಲಿ ಇರುತ್ತೆ. ನಿಮ್ಮ ಪ್ರೊಫೈಲ್ ಕೂಡ ಅಪ್ಡೇಟ್ ಆಗಿರುತ್ತೆ. ಸೊ ಇಲ್ಲಿ ಏನೆಲ್ಲ ಆಪ್ಷನ್ಸ್ ಕೇಳುತ್ತೆ ನೀವೆಲ್ಲಾನು ಕೂಡ ಕರೆಕ್ಟಾಗಿ ನೀಟಾಗಿ ಫಿಲ್ ಮಾಡ್ಕೊಳ್ತಾ ಹೋಗಿ. ಕೊನೆಗೆ ನೀವು ಅಲ್ಲಿ ಸಬ್ಮಿಟ್ ಏನು ಇದೆ ಅಥವಾ ಆ್ಯಡ್ ಟು ವಿಶ್ ಲಿಸ್ಟ್ ಅಂತ ಬರುತ್ತೆ, ಅದನ್ನು ಕೂಡ ನೀವು ಮಾಡ್ಬೋದು. ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ನಾನು ಇಲ್ಲಿ ಸ್ಕ್ರೀನ್ ರೆಕಾರ್ಡಲ್ಲಿ ಅದನ್ನು ಮಾಡಿಲ್ಲ, ಸೊ ನಮಗೆ ಮಾಡೋದಕ್ಕಾಗಲಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ನೀವು ಪೇಮೆಂಟ್ ಮಾಡೋವಾಗ ನೀವು ಒಬ್ಬರಾಗಿದ್ದರೆ 200 ರುಪೀಸ್ ಆಗುತ್ತೆ. ಸೊ ನೀವು ಇಬ್ಬರು ಹೋಗ್ತಾ ಇದ್ದೀರಾ ಅಂದರೆ 400 ರುಪೀಸ್ ಆಗುತ್ತೆ. UPI ಮುಖಾಂತರ ಕೂಡ ನೀವು ಪೇಮೆಂಟನ್ನು ಮಾಡ್ಕೊಳ್ಬಹುದು. UPI option ಬರುತ್ತೆ ನಿಮಗೆ. ನೀವು ಮಾಡ್ತಾ ಹೋಗ್ತಾ ಇದ್ದ ಹಾಗೆ ನಿಮಗೆ ಗೊತ್ತಾಗುತ್ತೆ ಹೇಗೆ ಮಾಡೋದು ಅನ್ನೋಂಥದ್ದು. ಸೊ UPI ಮುಖಾಂತರ ನೀವು ಪೇಮೆಂಟನ್ನು ಮಾಡಿ ಆದಮೇಲೆ ಟಿಕೆಟ್ ಬುಕ್ ಆಗುತ್ತೆ. ನೀವು ಆ ಡೇಟ್ ಕರೆಕ್ಟಾಗಿ ಹಾಕ್ಕೊಳ್ಳಿ. ಹಾಗೆ ಟೈಮಿಂಗ್ಸ್ ಸ್ಲಾಟ್ ಏನಿದೆ ನೋಡಿ, ಎಷ್ಟು ಗಂಟೆಗೆ ಹೋಗ್ತಾ ಇದ್ದೀರಾ ಅದನ್ನೆಲ್ಲನೂ ಕೂಡ ನೀಟಾಗಿ ಅಲ್ಲಿ ಮೆನ್ಷನ್ ಮಾಡಿ, ಸರಿನಾ? ಸೊ ನೆಕ್ಸ್ಟ್ ನೀವು ಟಿಕೆಟ್ ಬುಕ್ ಆದಮೇಲೆ ನಿಮಗೆ ಟಿಕೆಟ್ ಇದು ರಿಸಿಪ್ಟ್ ಬರುತ್ತೆ. ಪ್ರಿಂಟ್ಔಟ್ ನೀವು ತೆಗೆದಿಟ್ಕೊಳ್ಬೋದು, ಡೌನ್ಲೋಡ್ ಮಾಡಿ ಇಟ್ಕೊಳ್ಬೋದು. ಸೊ ಡೌನ್ಲೋಡ್ ಮಾಡಿರುವಂತಹ ಆ ಒಂದು ಟಿಕೆಟ್ ಏನಿದೆ, ಆ ದರ್ಶನಕ್ಕೆ ಹೋಗ್ತಾ ಇರೋಂಥ ಟಿಕೆಟ್ ಏನಿದೆ ನೋಡಿ, ಸೊ ನೀವು ಅದನ್ನು ಪ್ರಿಂಟ್ಔಟ್ ತಗೊಳ್ಳಿ. ಪ್ರಿಂಟ್ಔಟ್ ತಗೊಂಡ್ಮೇಲೆ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಯಾವ ಗೇಟಲ್ಲಿ ನೀವು ಹೋಗಬೇಕು ಒಳಗಡೆ ಅಂತ. ಅಲ್ಲಿ ಬೇರೆ ಬೇರೆ ಗೇಟ್ಗಳ ನಂಬರ್ ಇರುತ್ತೆ, 1 2 3 4 5 6 ಅಂತ. ನಮಗೆ ಸಿಕ್ಕಿರೋದು 6 ಗೇಟ್ ನಂಬರ್. ಸೊ ಬೇರೆ ಬೇರೆ ಗೇಟ್ ನಂಬರ್ ಇರುತ್ತೆ. ನಿಮ್ಮ ಆ ಒಂದು booking ಮಾಡಿರ್ತೀರಲ್ವ, ಸೊ ಅಲ್ಲೆಲ್ಲನೂ ಕೂಡ ಬಂದಿರುತ್ತೆ. ಸೊ ಅದು ಮೇಯ್ನಾಗಿ ಆ ಜೆರಾಕ್ಸ್ ಬೇಕಾಗತ್ತೆ. ನೀವು ಪ್ರಿಂಟ್ಔಟ್ ತೆಗಿತೀರಲ್ವ, ಸೊ ಅದು ಇಂಪಾರ್ಟೆಂಟ್. ಒಳಗಡೆ ಅದನ್ನು ವೆರಿಫೈ ಕೂಡ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನೀವು ಯಾವ ಸ್ಲಾಟ್ ಬೇಕು, ಯಾವ ಟೈಮಿಂಗ್ಸಿಗೆ ಬೇಕು ಅಂತ ನೀವು ಸೆಲೆಕ್ಟ್ ಮಾಡಿದಾಗ ನಿಮಗೆ ಅಲ್ಲಿ ಕೆಳಗಡೆ ತೋರಿಸ್ತಾ ಇರುತ್ತೆ ಎಷ್ಟು ಸೀಟ್ ಇರುತ್ತೆ, ಅಂದರೆ ಎಷ್ಟು ನಂಬರ್ಸ್ ಇದೆ. ಇವಾಗ ಫಾರ್ ಎಕ್ಸಾಂಪಲ್ ಇವಾಗ 2 ಗಂಟೆಗೆ ಬುಕ್ ಮಾಡಿದ್ರೆ ಇಷ್ಟು ಜನ ಇದ್ದಾರೆ, ಎಷ್ಟು ಖಾಲಿ ಇದೆ ಅಂತ ತೋರಿಸ್ತಾ ಇರುತ್ತೆ. ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ID card ಪ್ರೂಫ್ನ ಎಲ್ಲ ಕರೆಕ್ಟಾಗಿ ಹಾಕೊಂಡು ಎಲ್ಲನೂ ಕೂಡ ನೀಟಾಗಿ ಅದರಲ್ಲಿ ಇದೆ, ನೀವು ನೋಡಿಕೊಂಡು ಮಾಡ್ಕೊಬಹುದು. ಅದನ್ನು ನೀವು ತೆಗೆದಿಟ್ಕೊಳ್ಳಿ. ಸೊ ತೆಗೆದಿಟ್ಕೊಂಡಾದ್ಮೇಲೆ ನೀವು ಅಲ್ಲಿ ಗೇಟ್ ನಂಬರನ್ನು ನೋಡ್ಕೊಳ್ಳಿ, ಯಾವ ಗೇಟ್ ನಂಬರಲ್ಲಿ ಹೋಗಬೇಕು ಅಂತ. ಇಷ್ಟು ಈಸಿಯಾಗಿ ನೀವು ಟಿಕೆಟನ್ನು ಬುಕ್ ಮಾಡ್ಕೊಳ್ಬಹುದು. ಸೊ ಯಾರಿಗಾದ್ರೂ ಗೊತ್ತಾಗಿಲ್ಲ ಅಂದರೆ ಖಂಡಿತ ಕಮೆಂಟಲ್ಲಿ ಬರೆದು ತಿಳಿಸಿ. ಇವತ್ತಿನ ಒಂದು ವಿಡಿಯೋ ಎಲ್ರಿಗೂ ಕೂಡ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of love.